ಕಳೆದ ತಿಂಗಳು ಸಿಂದಗಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳು ನಕಲಿ ಪತ್ರಕರ್ತರು ನಮಗೆ ಕಿರುಕುಳ, ಅವಾಚ್ಯ ಶಬ್ದಗಳಿಂದ ಬೈಯುತ್ತಿದ್ದಾರೆ ಎಂದು ಹೇಳಿ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ಮಾಡಿರುತ್ತಾರೆ. ಆದರೆ ಅವರು ಮಾಡಿರುವ ಪ್ರಕರಣ ಸತ್ಯಕ್ಕೆ ದೂರವಾದದ್ದು ಎಂದು ಪತ್ರಕರ್ತ ನಿಂಗರಾಜ ಅತನೂರ ಹೇಳಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕೈಗೊಂಡ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ಹಲವಾರು ವರ್ಷಗಳಿಂದ ನಾನು ಪತ್ರಿಕಾ ವೃತ್ತಿಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದೇನೆ. ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಸಮಸ್ಯೆಗಳ ಸರಮಾಲೆ ಇದೆ. ನೀವು ಏಕೆ ಇತ್ತ ಕಡೆ ಗಮನ ಹರಿಸುತ್ತಿಲ್ಲ ಎಂದು ಸಾರ್ವಜನಿಕರು ನಮ್ಮ ಬಳಿ ಹೇಳಿಕೊಂಡಾಗ ನಾವು ಮಾಹಿತಿ ಹಕ್ಕು ಕಾಯ್ದೆ ಅಡಿಯಲ್ಲಿ ಮಾಹಿತಿ ಕೇಳಿದ್ದೇವೆ. ಸುಮಾರು ದಿನಗಳಾದ ಬಳಿಕ ಮಾಹಿತಿ ನೀಡಲಿಲ್ಲ. ಅಲ್ಲಿನ ಸಿಬ್ಬಂದಿಗಳ ಜೊತೆಗೆ ಅಸಭ್ಯವಾಗಿ ವರ್ತನೆ ಮಾಡಿದ್ದೇವೆ ಎಂದು ಅವರು ದೂರು ದಾಖಲಿಸಿದ್ದಾರೆ. ಅದು ಸತ್ಯಕ್ಕೆ ದೂರವಾಗಿದ್ದು, ಸಮಾಜದ ಹೊರೆ ಕೋರೆಗಳನ್ನ ತಿದ್ದುವ ಪತ್ರಕರ್ತರಿಗೆ ಈ ರೀತಿ ಆದರೆ ಇನ್ನು ಜನಸಾಮಾನ್ಯರ ಪಾಡೇನು? ಸರ್ಕಾರಿ ಸೇವೆ ಮಾಡಲು ಬಂದ ಅಧಿಕಾರಿಗಳು ಸೇವೆ ಮಾಡುವುದನ್ನ ಬಿಟ್ಟು ದಬ್ಬಾಳಿಕೆ ಮಾಡುತ್ತಿದ್ದಾರೆ. ಪ್ರಶ್ನೆ ಮಾಡಿದವರಷ್ಟು ವೈದ್ಯರು ಬಲಿಷ್ಠವಾಗಿದ್ದಾರೆ ಎಂದರೆ ಪ್ರಶ್ನೆ ಮಾಡದಿರುವಷ್ಟು ವೈದ್ಯರು ಬಲಿಷ್ಠವಾಗಿದ್ದಾರೆ ಎಂದರೆ ಆಸ್ಪತ್ರೆಗೆ ಎಂದು ಬರುವ ರೋಗಿಗಳ ಹಣೆಬರಹ ಹೇಗೆ ಎಂದು ಪ್ರಶ್ನಿಸಿದರು. ನಮ್ಮ ಮೇಲೆ ಆಸ್ಪತ್ರೆಯ ಸಿಬ್ಬಂದಿ ಮಾಡಿರುವ ಆರೋಪ ಸುಳ್ಳಿದೆ. ಅಲ್ಲಿ ಸುಮಾರು ಮೂವತ್ತೈದು ಸಿಸಿಟಿವಿ ಕ್ಯಾಮೆರಾಗಳಿವೆ. ಅವುಗಳನ್ನು ನೋಡಿ ಸಂಪೂರ್ಣ ತನಿಖೆ ಮಾಡಿ ತಪ್ಪು ಯಾರದಿದೆ ಎಂದು ಪರಿಗಣಿಸಿ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಬೇಕು. ಪೊಲೀಸ್ ಅಧಿಕಾರಿಗಳು ನಮ್ಮದೂ ಒಂದು ಕೌಂಟರ್ ಕೇಸ್ ದಾಖಲು ಮಾಡಿಕೊಂಡು ಸತ್ಯ ಅಸತ್ಯತೆ ಏನೆಂಬುದನ್ನು ತನಿಖೆ ಮಾಡಬೇಕೆಂದರು. ಕಳೆದ ತಿಂಗಳ ತಾಲೂಕು ಸಾರ್ವಜನಿಕ ಆಸ್ಪತ್ರೆಗೆ ಮಹಿಳಾ ಆಯೋಗದ ಅಧ್ಯಕ್ಷೆ ಡಾಕ್ಟರ್ ನಾಗಲಕ್ಷ್ಮಿ ಚೌಧರಿ ಅವರು ಭೇಟಿ ನೀಡಿದ ಸಂದರ್ಭದಲ್ಲಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ನಡೆಯುತ್ತಿರುವ ಸಮಸ್ಯೆ ಮತ್ತು ಒಂದು ಬಾಣಂತಿ ಸಾವಿನ ವಿಷಯದ ಬಗ್ಗೆ ಅವರ ಜೊತೆಗೆ ಚರ್ಚೆ ಮಾಡಿದ ಸಲುವಾಗಿ ಈ ರೀತಿಯಾಗಿ ನಮ್ಮ ಮೇಲೆ ಗೂಬೆ ಕೂಡಿಸುವ ಕೆಲಸ ಮಾಡುತ್ತಿದ್ದಾರೆ ಎಂದು ನಿಂಗರಾಜು ಆರೋಪಿಸಿದರು. ಈ ವೇಳೆ ಇನ್ನೋರ್ವ ಪತ್ರಕರ್ತ ಶಿವಕುಮಾರ್ ಬಿರಾದಾರ ಮಾತನಾಡಿ, ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ವೈದ್ಯರು ಸರಿಯಾಗಿ ಬರುತ್ತಿಲ್ಲ ಎಂದು ಸಾರ್ವಜನಿಕರಿಂದ ಮಾಹಿತಿ ತಿಳಿದಾಗ ಮಾಹಿತಿ ಹಕ್ಕು ಅಧಿನಿಯಮದ ಅಡಿ ನವೆಂಬರ್ ಒಂದರಂದು ಆಸ್ಪತ್ರೆಯ ಆರು ಜನ ಸಿಬ್ಬಂದಿಗಳ ಸಂಬಳ ಮತ್ತು ಬಯೋಮೆಟ್ರಿಕ್ ಹಾಜರಾತಿ ನಕಲು ಪ್ರತಿ ಒದಗಿಸುವಂತೆ ಮಾಹಿತಿ ಕೇಳಲಾಯಿತು. ಕೊಡುವುದಕ್ಕೆ ಬರುವುದಿಲ್ಲ ಎಂದು ಹೇಳಿದರು. ಅದಕ್ಕೆ ಹಿಂಬರಹ ನೀಡಿ ಎಂದಾಗ ನವೆಂಬರ್ ಇಪ್ಪತ್ತೇಳರಂದು ನೀಡಿದರು. ಗೈರು ಹಾಜರಾದರೂ ವರ್ಷದ ಸಂಪೂರ್ಣ ಸಂಬಳ ಪಡೆದುಕೊಂಡಿದ್ದಾರೆ ಎಂದು ಆರೋಪಿಸಿ ದಾಖಲೆಗಳನ್ನ ಮಾಧ್ಯಮದವರ ಮುಂದೆ ತೋರಿಸಿದರು. ಹೀಗೆ ನಮ್ಮ ಮೇಲೆ ಸುಖಸುಮ್ಮನೆ ಆರೋಪ ಮಾಡಿ ಪ್ರಕರಣ ದಾಖಲಿಸಿ ತಾಲೂಕು ಸಾರ್ವಜನಿಕ ಆಸ್ಪತ್ರೆಯ ಸಿಬ್ಬಂದಿಗಳ ಮೇಲೆ ಸೂಕ್ತ ತನಿಖೆ ಮಾಡಿ ಕಾನೂನು ಕೈಗೊಳ್ಳಬೇಕು ಎಂದು ಮೇಲಾಧಿಕಾರಿಗಳಿಗೆ ಶಿವಕುಮಾರ್ ಮನವಿ ಮಾಡಿಕೊಂಡರು. ವರದಿ ಮಲ್ಲು ಬಗಲೂರ.
ಕಳೆದ ತಿಂಗಳ ಸಿಂದಗಿ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ವೈದ್ಯರು ನಮ್ಮ ಮೇಲೆ ನಕಲಿ ಪತ್ರಕರ್ತರು ನಮ್ಮನ್ನು ಅರೆಸ್ಟ್ ನಮ್ಗೆ ಅವಶ್ಯ ಬೈತಾರ ಅಂತ ಹೇಳ್ಬಿಟ್ಟು ಸುಳ್ಳು ಆರೋಪ ಮಾಡಿ ಸಿಂದಗಿ ಪೊಲೀಸ್ ಠಾಣೆಯಲ್ಲಿ ನಮ್ಮ ಮೇಲೆ ಕೇಸ್ ದಾಖಲೆ ಮಾಡಿರ್ತಾರೆ. ಅವರು ಏನು ಕೇಸ್ ದಾಖಲೆ ಮಾಡಿದಾರಲ್ಲ, ಅದು ಸತ್ಯಕ್ಕೆ ದೂರವಾಗಿತ್ತು. ಅದಕ್ಕೋಸ್ಕರ ನಾವು ಇವತ್ತ ಈ ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ವೈಯಕ್ತಿಕವಾಗಿ ಇಬ್ರು ಹೋಗ್ಬಿಟ್ಟು ಮಾನ್ಯ ಪಿ ಎಸ್ ಎಸ್ ಸಾಹೇಬ್ರಿಗೆ ನಾವು ಕೇಳಿವಿ, ಸರ್ ನಮ್ಮದು ಒಂದು ಕಂಪ್ಲೇಂಟ್ ತಗೋರಿ, ಅವ್ರು ಕೊಟ್ಟಿದ್ದು ಒಬ್ಬ ಡಾಕ್ಟರ್ ಅಂತೇಳಿ. ಅವರಿಂದ ಇನ್ನೂ ಸಹ ಸುಮಾರು ಜನ ಡಾಕ್ಟರ್ಗಳಿದಾರೆ. ಅಲ್ಲಿ ಸಿಬ್ಬಂದಿಗಳು ಒಳಗಡೆ ಇದ್ರು ಅವ್ರಿಗೆ ವಿಷಯನೇ ಗೊತ್ತಿಲ್ಲ ಎಲ್ಲಿಗೆ ಹೋಗ್ ಹೋಗ್ತೀವಿ ಅಂತೇಳಿ. ನಾನು ಇಲ್ಲಿ ಸಿ ಎಮ್, ನಾನು ಡಾಕ್ಟರ್ ಕರಿತೀನಿ, ನಮಗೆ ತೊಂದರೆ ಆದಾಗ ಎಲ್ಲರೂ ಬಂದು ನಿಂದಿರ್ಬೇಕಂತೇಳಿ ಅವ್ರನ್ನೆಲ್ಲ ಇರತ್ತ ಕೆಲಸ ಅಲ್ಲಿ ಕೆಲಸ ಮಾಡೋದು ಸುಮಾರು ಜನ ಕರ್ಕೊಂಬಂದು ಇಲ್ಲಿ ಮನೆಗೆ ಕೂಡ ಕರ್ಕೊಂಬಂದಿದ್ದಾರೆ. ಅದ್ರೊಳಗಡೆ ಒಬ್ಬ ಡಾಕ್ಟರ್ ಬರ್ಬೇಕಾದ್ರೆ ಅವತ್ತು ನಮ್ಮ ಶಿವಕುಮಾರ್ ಅವ್ರ ಬೈಕ್ ಮೇಲೆ ಹೋಗ್ಬೇಕಾದ್ರೆ, ಸರ್ ನಮ್ಗೆ ಸ್ಟೇಷನ್ ತನಕ ಡ್ರಾಪ್ ಕೊಡ್ರಿ ಅಂತ ಒಬ್ಬ ಡಾಕ್ಟರ್ ಕೇಳ್ತಾರೆ. ಎಲ್ಲಿಗೆ ಹೊಂಟ್ರಿ ಕೇಳ, ನಮ್ಮ ಅಲ್ಲೇನೋ ಮನೆ ಕೊಡ್ತಾರ ಅಂತ ಹೇಳ್ರಿ. ಅವ್ರು ಕಂ ಮನೆ ಕೊಡೋದು ಕೇಸ್ ಮಾಡಕ್ ಹೊಂಟಿದ್ದು ನಮ್ಮ ಮೇಲ್ಗಡೆನೆ. ಅದಕ್ಕೆ ಅವರು ಉದ್ದೇಶಪೂರ್ವಕವಾಗಿ ಮಾಡಿದ್ದಿದ್ದು. ಇದು ತನಿಖೆ ಆಗಲಿ, ನಮ್ಮ ಹತ್ರ ದಾಖಲೆ ಇದ್ದು ನಾವು ಸಲ್ಲಿಸ್ತೀವಿ, ಅವ್ರ ಹತ್ರ ದಾಖಲೆ ಇದ್ದು ಅವ್ರು ಕೊಡ್ಲಿ. ಯಾಕಂದ್ರೆ ಇದು ಒಂದಲ್ಲ, ಇದು ನಾವು ಪತ್ರಕರ್ತ ನಾವು ನಾವು ದನಿ ಎತ್ತಲಿಲ್ಲ ಅಂದ್ರೆ ನಾವು ಸತ್ಯ ಒಪ್ಕೊಂಡಂಗೆ ಇಲ್ಲೇ ಆಕೈತಿ. ನಾಳೆ ಇನ್ನೊಬ್ರು ಪತ್ರಕರ್ತ ಬೇರೆ ಇಲಾಖೆ ಹೋದ್ರಪ್ಪ ಅಂದ್ರೆ ಅವ್ರನ್ನ ಈ ತರ ಮಾಡಲತ್ತೇನು ಆತೈತಿ. ಅದ್ರಗೋಸ್ಕರ ನಾವು ಪತ್ರಿಕಾಗೋಷ್ಠಿ ಕರೆದಿದ್ದು. ಸತ್ಯ ಇಷ್ಟ ಐತಿ. ಈಗ ನಾವು ಅವ್ರ ಮೇಲ್ಗಡೆ ಕೌಂಟರ್ ಕೇಸ್ ಮಾಡ್ಬೇಕಂತ ಹೇಳಿ ಸಿಂದಿನ ಹೋಗಿವಿ, ಅವ್ರು ಮಾಡ್ಕೊಂಡಿಲ್ಲ. ಇಲ್ಲ ನೀವು ಮುಂದೆ ಅವ್ರ ಮೇಲೆ ಮಾನನಷ್ಟ ಮೊಕದ್ದಮೆ ಹಾಕ್ರಿ. ಅದು ಯಾವ ಮಾನನಷ್ಟ ಮೊಕದ್ದಮೆ ಎಷ್ಟು ವರ್ಷದ ಕೇಸ್ ಬರ್ತೋ ಅದು ಬೇಕಾಗಿಲ್ಲ. ಸದ್ಯಕ್ಕೆ ಪಿ ಎಸ್ ಎಸ್ ಅವರು ನಮ್ಮ ಕಡೆಯಿಂದ ಒಂದು ಕೇಸ್ ತಗೊಳ್ಳಿ, ಇಲ್ಲ ಕೇಸ್ ತಗೊಳ್ಳಲ್ಲ ಆಗಲ್ಲಪ್ಪ ಅಂದ್ರೆ ಮತ್ತೆ ಯಾವ ಕಡೆಯಿಂದ ಎಫ್ I R ಮಾಡಬೇಕು ಅದು ಆಗುವಂಗೆ ಆಕೈತಿ. ಕಾನೂನು ಯಾಕಂದ್ರೆ ದೊಡ್ಡದೈತಿ, ಅದ್ರ ಪ್ರಕಾರ ಕಾನೂನು ಆಗೈತಿ.
ಇನ್ನೂ ಒಂದು, ಇಲ್ಲಿ ರಾಜಶೇಖರ್ ಸಿ ಎಸ್ ಚಿಕ್ಕ ಮಕ್ಕಳ ತಜ್ಞರಿಗೆ ನಾ ಕರೆ ಮಾಡಿ ಕೆರೆ ನಿಮ್ಮ ಮೇಲೆ ಮೇಲಾಧಿಕಾರಿಗಳ ದೂರು ನೀಡುತ್ತಾನೆ ಎಂದು ಬೆದರಿಸಿ ಗಬ್ಸಾಳಿ ಕ್ರಾಸ್ನಲ್ಲಿ ವೈದ್ಯರನ್ನು ತಡೆದು ಮೂರು ಲಕ್ಷ ರೂಪಾಯಿ ಕೇಳೀನಿ ಅಂತ ಆರೋಪ ಮಾಡ್ಯಾರ. ಯಾವಾಗ ಕೇಳಿದೆ ನಾನು? ನೀವು ಯಾವಾಗ ಬಂದಿದ್ರಿ? ನೀವು ಅಲ್ಲಿ ಯಾಕೆ ಬಂದಿದ್ರಿ? ಅದು ಬೇಕಲ್ಲ. ಯಾವ ಡೇಟಿಗೆ ಕೇಳಿ ನಾನು ನಿಮಗೆ? ಯಾವ ದಿವ್ಸ ಕೇಳೀನಿ? ಅದು ಸತ್ಯಾಸತ್ಯ ತಿಳಿಸ್ರಿ. ಸುಮ್ಮನೆ ಮತ್ತೊಬ್ಬರ ಮ್ಯಾಗ ಆರೋಪ ಮಾಡಬೇಡ್ರಿ. ಈಗ ನೀವು ಸಿಗಿ ಬಿದ್ದಿರಿ ಅಂತ ನೀವು ಇಲ್ಲಿ ಆರೋಪ ಮಾಡ್ಲಕ್ ಹೋಗ್ಬೇಡ್ರಿ. ನೀವೇ ಒಂದ್ ವರ್ಷ ಮುನ್ನೂರ ಅರವತ್ತೈದು ದಿನದಲ್ಲಿ ನೀವೇ ಒಂದು ನೂರ ಐವತ್ತು ದಿವಸ ಅಬ್ಸೆಂಟ್ ಇದೀರಿ. ಇದ್ಕೊಂಡು ಈಗ ನನ್ನ ನನ್ನ ಹತ್ರ ನೀವು ಒಬ್ರಿಗೆ ಕಳಿಸಿದ್ರಿ, ಓಪನ್ ಹೇಳ್ತೀನಿ, ನನ್ನ ಹತ್ರ ಒಬ್ರು ಕಳಿಸಿದ್ರಿ. ಕಳಿಸ್ದಾಗ ಏನಾಯ್ತು? ಇಲ್ಲ ಕೈ ಬಿಡ್ರಿ. ಆಯ್ತು, ನಾನು ಏನ್ ಹೇಳಿನಿ? ನಿಮ್ಮ ವೈದ್ಯರಿಗೆ ಕಳಿಸಿದ್ರಿ, ನಿಮ್ಮ ಸಿಬ್ಬಂದಿಗೆ ಕಳಿಸಿದ್ರಿ. ನಾನೇನ್ ಹೇಳಿದೆ ಅವತ್ತು? ಆಯ್ತಪ್ಪ, ಕರೆಕ್ಟಾಗಿ ಇನ್ ಮೇಲೆ ಕರೆಕ್ಟಾಗಿ ಹಾಸ್ಪಿಟ್ಲಿಗೆ ಬರ್ತೀವಿ ನಾವು, ಏನು ತ ಇನ್ ಮ್ಯಾಗ ಹಿಂದ ಆಗಿದ್ದು ಆಗೈತಿ, ಇನ್ ಮ್ಯಾಗ ಹಾಸ್ಪಿಟ್ಲಿಗೆ ಬರ್ತೀವಿ ಕರೆಕ್ಟಾಗಿ, ತಪ್ಪು ಕೇಳ್ಕೊಂಡ್ಬಿಡ್ರಿ, ತಪ್ಪು ತಪ್ಪಾಗ್ಯದ ಅಂತ ಕೇಳ್ಕೊಂಡ್ರೆ ಕೈ ಬಿಡ್ತೀನಿ ಅಂತ ಅವತ್ತು ಹೇಳಿದ್ ನಾನು. ನೀವು ಕೇಳ್ಕೊಳಕ್ ತಯಾರಿಲ್ಲ, ನಾವೇನ್ ಮಾಡಮ್ಮ?
ಬಂದಂತ ರೋಗಿಗಳಿಗೆ ಸರಿಯಾಗಿ ಚಿಕಿತ್ಸೆ ಕೊಡೋದ್ ಕಲೀರಿ. ಅದು ಮಾಡ್ಲಕ್ ತಯಾರಿಲ್ಲ. ಬಿಟ್ಟು ಕೇಳ ಮೂರ್ ಲಕ್ಷ ಕೇಳಿನ ಅಂತ ಹೇಳ್ತೀರಿ, ಮೂರ್ ಲಕ್ಷ ಯಾವಾಗ ಕೇಳಿನ ಅದು ದಾಖಲೆ ಕೊಡ್ರಿ
ಇದಕ್ಕೆಲ್ಲ ಸರ
ಸೂಕ್ತವಾಗಿ.
ಇದಕ್ಕೆಲ್ಲ ಶಿವಕುಮಾರ್ ಬಿರಾದಾರ್ ಅವರು ಮಾಹಿತಿ ಕೇಳಿದ್ದು ನಮ್ಮ ಗಮನಕ್ಕೆ ಬಂದ ಕೂಡಲೇ ನಾವು ಏನೇನಾಗೈತೆ ಅಂತ ಕೇಳಿದಾಗ ಹಿಂಗೆ ಕೇಳಿನಿ ಇಂಥ ಕೊಟ್ರ ನಾಳೆ ಆಯೋಗದ ಅಧ್ಯಕ್ಷರು ಬರ್ಲತ್ತಾರ, ಅವ್ರ ಗಮನಕ್ಕೆ ತರ್ತೀವಿ ಅಂತ ಅವ್ರು ಹೇಳ್ಕೊಂಡ್ರು. ಆಗ ನನಗೇನು ಒಬ್ಬ ವೈದ್ಯರು ಅಲ್ಲೇ ಇದ್ರು, ಆ ಹಾಸ್ಪಿಟ್ಲಲ್ಲಿ ಕೆಲಸ ಮಾಡ್ತಾ ಒಬ್ಬ ವೈದ್ಯರು ಬಂದ್ ಕೇಳ್ರಿ, ನಮ್ಮ ವೈಯಕ್ತಿಕ ಅಟೆಂಡೆನ್ಸ್ ಕೇಳ್ತಾರೆ ಶಿವಕುಮಾರ್ ಎಲ್ಲ ಕೇಳ್ತಾರೆ, ನಿಮ್ ಪತ್ರಕರ್ತ ತಾಕತ್ತಿತ್ತಪ್ಪ, ಇಲ್ಲೊಂದು ಬಾಣಂತಿ ಸಾವಾಗ್ಯದ ಅದ್ರ ಬಗ್ಗೆ ಯಾಕೆ ದನಿ ಎತ್ತಲ್ಲ ಅಂತ ಕೇಳಿದ್ರು ನಮ್ಗೆ. ನಾವೇನು ಬ್ರಹ್ಮ ಅಲ್ಲ ಹೋಗಿ ನೋಡ್ಲಕ್ಕ. ಯಾರಾದ್ರೂ ಅಲ್ಲಿ ಪಬ್ಲಿಕ್ ಆಗ್ಲಿ ಅಲ್ಲಿ ನೌಕರಿ ಮಾಡೋರು ಯಾರಾದ್ರೂ ನಮ್ ಗಮನಕ್ಕೆ ತಗೊಂಬಂದ್ರೆ ಅದ್ರ ಬಗ್ಗೆ ನಾವು ಬರೀತೀವಿ, ಕೇಳ್ತೀವಿ. ಅದನ್ನ ಮುಚ್ಚಿಟ್ಕೇಸಿ ನಮ್ಗೆ ದನಿ ಎತ್ತಿ ನಿಮ್ ತಾಕತ್ತಿರೋದ್ ಕೇಳಿದ್ರು. ಅದಕ್ಕ ಅಲ್ಲಿ ಯಾರೋ ಲೇಡಿ ಡಾಕ್ಟರ್ ಅಂತ ಹೇಳಿದ್ರು, ಹೆಸರು ನಾ ಕೇಳಿದ್ದಿಲ್ಲ. ಆಮೇಲೆ ನಾನು ಯಾರದಾರ ಇಲ್ಲಿ ಸರ್ಜರಿ ಮಾಡ್ಲಕ್ಕ ಡಾಕ್ಟರ್ ಅಂತ ಕೇಳಿದಾಗ ಯಾರೋ ಮೊಗಲಾಯಿ ಮೇಡಮ್ ಅಂತ ಹೇಳಿ ಪ್ರಶ್ನೆ ಬರ್ತಾ ಅಲ್ಲಿ. ಅದಕ್ಕೆ ನಾನು ಅವ್ರಿಗೆ ಹೇಳ್ದೆನ, ಏನ್ ಮಾಡ್ಬೇಕೀಗ ಅಂದೆ. ಏ ತಾಕತ್ತಿದ್ದ ಇದು ತೆಗೀರಿ ಅಂತಂದ್ರು. ಅವ್ರ ಹೆಸರು ಡಾಕ್ಟರ್ ಹೆಸರು ನನ್ನ ನೆನಪಿಲ್ಲ, ಗುಣಿಕೆ ಗುಣಿಕೆ ಅಂತ ಕರೀತಾರೆ ಅವ್ರಿಗೆ. ಕೇಳ್ರಿ ಅಂದಾಗ ನಾನು ನೇರವಾಗಿ ಹೋಗಿ ವೈದ್ಯರಿಗೆ ಕೇಳಕ್ ಬರಲ್ಲ, ನಾನು ಒಬ್ಬ ಪತ್ರಕರ್ತ ಆಗಿ. ಅದಕ್ಕೆ ನಾನು ಎರಡು ಮಾಹಿತಿ ಕೇಳಿದ್ದೀನಿ ಅವ್ರಿಗೆ, ಯಾವ ಪೇಷಂಟ ಎಷ್ಟು ಡೇಟಿಗೆ ಬಂದು ಬಂದು ಅಡ್ಮಿಟ್ ಆಯ್ತು, ಆ ಪೇಷಂಟ್ನ ಎಲ್ಲಿಗೆ ನೀವು ರೆಫರ್ ಮಾಡಿದ್ರಿ, ಆ ಪೇಷಂಟ್ ಇವಾಗ ಏನೈತಿ ಮಾಹಿತಿ ಕೇಳಿದ್ದೀನಿ. ಈ ಮಾಹಿತಿ ಕೇಳಿದ್ಕೊಳ್ಳಿ ಕೊಡಕ್ ಹೋದಾಗ ರಿಸೀಟ್ ತೊಳಕ್ ಹೋದಾಗ ಇಂಡೆಂಟ್ ಒಬ್ರು ವಿವೇಕಾನಂದ ಅಂತ. ನಾವು ಮಾಹಿತಿ ಕೊಟ್ಟಿದ್ದು ಅಲ್ಲಿ ಅವ್ರನ್ನ, ಅವ್ರ ಮಾಹಿತಿ ಕೊಡ್ಬೇಕು ಕೊಡಬಾರ್ದು ಅನ್ನೋದು ಅವ್ರ ಗಮನಕ್ಕೆ ಕೊಟ್ಟಿದ್ರು. ಇವಾಗ ಮೂರ್ ಜನ ಹೆಣ್ಮಕ್ಳೇ ನಮ್ಮ ಬಗ್ಗೆ ಆರೋಪ ಮಾಡಿದಾರಲ್ಲ, ಆ ಮಾಹಿತಿ ಅಧಿಕಾರಿನೂ ಅಲ್ಲ ಅವರು, ಅವ್ರಿಗೆ ಇದಕ್ಕೆ ಸಂಬಂಧನೂ ಇಲ್ಲ. ಅವ್ರು ಮೂರ್ ಜನ ಫೋನ್ ಮಾಡಿ ಅವ್ರು ಹನ್ನೊಂದು ಗಂಟೆಗೆ ಫೋ ರಾತ್ರಿ ಫೋನ್ ಮಾಡಿ ಕುಡಿದು ಬೈತೀವಿ ಅಂತ ಹೇಳ್ತಾರೆ. ಆಮೇಲೆ ಸಿ ಸಿ ಕ್ಯಾಮ್ರಾ ಮೂವತ್ತೈದು ಏನ್ ಮೂವತ್ತೆರಡು ಸಿ ಸಿ ಕ್ಯಾಮ್ರಾ ಇದಾವೆ ದವಾಖಾನೆ ಒಳಗಡೆ. ಆಪರೇಷನ್ ಕ್ಯಾಂಪಲ್ಲಿ ಎಕ್ಸ್ರೇ ರೂಮಲ್ಲಿ ಹೋಗ್ಬಿಟ್ಟು ವಿಡಿಯೋ ಮಾಡ್ತೀವಿ ಅಂತ ಹೇಳಿ ಆರೋಪ ಮಾಡಿದ್ದಾರೆ ನಮ್ಮ ಮೇಲ್ಗಡೆ. ಆಮೇಲೆ ಮಾಹಿತಿ ಕೊಟ್ಟು ಮಾರನೇ ದಿನ ಬಂದು ಬಿಟ್ಟು ಮಾಹಿತಿ ಕೊಡಿ ಮಾಹಿತಿ ಕೊಡಿ ಟೇಬಲ್ ಮೇಲೆ ಕುಂದಿರ್ತೀವಿ ಅಂತ ಹೇಳ್ಯಾರ. ಮಾಹಿತಿ ಅಧಿಕಾರಿ ಗಂಡ್ ಮಗ ಇದ್ರು ಇರ್ಬೇಕಾದ್ರ ಹೆಣ್ಮಕ್ಳಿಗೆ ಇವ್ರು ಯಾರು? ಅಷ್ಟು ಕಾಮನ್ ಸೆನ್ಸ್ ಇಲ್ಲ ಅಷ್ಟು ಇದೀವಿ ನಾವು ಮಾಹಿತಿ ಕೇಳಕ. ಒಬ್ರು ನರ್ಸ್ ಬೈಗೆ ಹೋಗಿ ಮಾಹಿತಿ ಕೊಡೋದು ಕೇಳಷ್ಟು ಇದು ಐತಿ. ಸ ಆರೋಪ ಮಾಡ್ಬೇಕು, ಸತ್ಯಕ್ಕೆ ಹತ್ತಿರ ಇದ್ದಷ್ಟು ಮಾಡ್ಬೇಕು. ಸತ್ಯದ ಅದು ಬಿಟ್ಟು ಕೇಸಿಂದ ನೀವು ಯಾರ್ದೋ ಪ್ರಚೋದನಕ ಯಾರೋ ಹೇಳ್ಯಾರ ಅಂತೇಳಿ ಅವ್ರು ಇದು ಕೊಟ್ಟು ಕೇಸಿಂದ ನೀವು ನಮ್ಮ ಮೇಲೆ ಆರೋಪ ಮಾಡ್ತಿರಲ್ಲ, ಇದು ಸರಿ ಕಾಣಲ್ಲ. ನೀವು ಮಾಡಿದಂಥ ಆರೋಪ ಸತ್ಯಕ್ಕೆ ದೂರವಾದದ್ದು. ಅದಕ್ಕೆ ನಮ್ಮನ್ನ ಇವರು ಡಾಕ್ಟರ್ಗಳು ಮಾನಸಿಕ ಹಿಂಸೆ ಕೊಡದಲ್ದೆ ಆಸ್ಪತ್ರೆ ಬರ್ಬೇಕಾದ್ರೆ ಅವ್ರು ಪರ್ಮಿಷನ್ ತಗೊಂಡ್ ಬರ್ಬೇಕಂತ. ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆ ಸಾರ್ವಜನಿಕರದು, ಇವ್ರದ್ದು ಪಿತ್ರಾರ್ಜಿತ ಆಸ್ತಿನೂ ಅಲ್ಲ, ಇವ್ರ ಸ್ವಯರ್ಜಿತ ಆಸ್ತಿನೂ ಅಲ್ಲ. ಇವ್ರನ್ನ ಯಾಕೆ ಕೇಳ್ಕೊಂಡು ಹೋಗ್ಬೇಕು ಜನರು? ಪತ್ರಕರ್ತರ ನಮ್ಮನ್ನೇ ಇವ್ರ ಪ್ರಶ್ನೆ ಅಲ್ಲಿ ನಡೀತಕ್ಕಂಥ ಪ್ರಶ್ನೆ ಮಾಡೋದು ನಮ್ಮ ಮೇಲೆ ಎಫ್ I R ಮಾಡ್ತಾರಪ್ಪ ಅಂದ್ರೆ ನಾಳೆ ಹೋರಾಟಗಾರರಿಗೆ ಸಾಮಾನ್ಯ ಜನರು ಸಾಮಾನ್ಯ ಜನರು ಏನ್ ಅನ್ಕೊಳ್ಬೇಕು?
ಆಯೋಗದ ಅಧ್ಯಕ್ಷರು ಬಂದಾಗ ಸಾರ್ವಜನಿಕರು ಒಬ್ರು ಬಂದು ಮೇಡಮ್ ಅವ್ರಿಗೆ ಒಂದು ಮಾತು ಹೇಳಿದ್ರು. ಮೇಡಮ್ ಅವ್ರೆ, ಇವತ್ತು ಬೆಳಿಗ್ಗೆ ಹತ್ತು ಗಂಟೆಗೆ ನಾನು ಮಗನಿಗೆ ಕರ್ಕೊಂಡು ಕೇಸಿನ ದವಾಖಾನೆ ಬಂದೀನಿ ರೀ, ಇಂಜೆಕ್ಷನ್ ಮಾಡ್ಬೇಕಂತೇಳಿ. ಡಾಕ್ಟ್ರ್ ಇಲ್ಲಂದ್ರು ಡಿ ಎಚ್ ಒ ಫೋನ್ ಹಚ್ಚಿ ಕೇಳ, D H O doctor phone ಹಚ್ಚಾರ. ಆಗಿಂದಾಗ ಡಾಕ್ಟರ್ ನಾನು ಫೋನ್ ಹಚ್ಚಿ ಕಿಸಿಂದ್ರ, ಏ ಮ್ಯಾಲ ಹಚ್ಚಿಲ್ಲ, ನಿನ್ ಮ್ಯಾಲೆ ಎಫ್ I R ಮಾಡಿರ್ತೀನಿ ಅಂತೇಳಿ ಜೀವ ಅವ್ರಿಗೆ ಭಯ ಹಾಕಿಸ್ತಾನಂತ. ಆಯುಕ್ತರ ಮುಂದ್ಗಡೆ ಆಗಿದ್ದ ಘಟನೆ ಇದು. ಅಂದ್ರೆ ಪಬ್ಲಿಕ್ಗೆ ಈ ತರ ತೊಂದರೆ ಕೊಡ್ಬೇಕಾದ್ರೆ, ಅಂದ್ರೆ ನಾವು ಯಾವುದೇ ಪೇಮೆಂಟ್ ಇಲ್ಲದೆ ಸಮಾಜ ಓರೆ ಕೋರೆ ತಿದ್ಲಾಕ ಸಾರ್ವಜನಿಕ ತೊಂದರೆ ಆದಾಗ ನಾವು ದನಿ ಎತ್ತಬೇಕಂತ ಹೇಳಿ ದನಿ ಎತ್ತಿ ಪತ್ರಕರ್ತ ಕೆಲಸ ಮಾಡಕತ್ರ, ಮತ್ತು ನಮ್ಮ ಮೇಲ್ಗಡೆ ಈ ತರ ಕೊಟ್ಟಿ ಕೇಸ್ ಮಾಡಿ ನಮ್ಮನ್ನ ಹತ್ತಿಕ್ಕಕ್ ಮಾಡ್ತಾರಲ್ಲ, ಇವ್ರಿಗೆ ಏನ್ ಅದ್ರಿಂದ ಸಿಗ್ತೈತಿ? ಇವ್ರು ಮಾಡ್ದಂತ ಡ್ಯೂಟಿ ಬರ್ದೇ ಇರೋ ಹಾರಾಮಿ ಪಗಾರ ತಿಂದಿದ್ದಕ್ಕ ಎಲ್ಲಿ ಹೊರಗಡೆ ಬಂದು ನಮ್ಮ ಮೈ ನೆಕ್ತೈತಿ? ಅದ್ರೇನ್ ತಪ್ಪಿಸ್ಕೊಳಕ ನಮ್ಮ ಮೇಲೆ ಕೊಟ್ಟಿ ಕೇಸ್ ಮಾಡಿದಾರೆ. ಮೂರ್ ಜನ ಬಂದ್ಬಿಟ್ಟು ಮ- ಅದಕ್ಕೆ ನಕಲಿ ಪತ್ರಕರ್ತ ಅಂತ ಹೇಳ್ತಾರ ಅವರು. ಮೂರು ಜನ ಯಾರಿಲ್ಲಿ? ಶಿವಕುಮಾರ್ ಬಿರಾದರ್ ಒಂದು, ನಿಂಗರಾಜ್ ಯತ್ನೂರ್, ನಾವು ಎರಡು ಪತ್ರಕರ್ತರು. ನಾವು ಮಾಹಿತಿ ಕೇಳಿದ್ರೆ ಸತ್ಯ ಐತಿ. ಇನ್ನೊಬ್ಬ ಶಿವಕುಮಾರ್ ಬಿರಾದರ್ ಪತ್ರಕರ್ತನ, ಅವನು ಸಾರ್ವಜನಿಕ ಅದನೋ ಒಂದು ಪಕ್ಷದ ನಮಗೆ ಗೊತ್ತಿಲ್ಲ, ಅವನು ಏನಂದಿದ್ದಾನೋ ನಮ್ಗೆ ಗೊತ್ತಿಲ್ಲ. ಅದನ್ನ ನೀವು ಬಿಟ್ಟು ಪತ್ರಕರ್ತರ ಮೇಲೆ ಟಾರ್ಗೆಟ್ ಮಾಡಿ ಮಾಡ್ತೀರಪ್ಪ ಅಂದ್ರೆ ನೀವು ಸರ್ಕಾರಿ ಸೇವೆ ಮಾಡ್ಲಕ್ ಬಂದಿರೋ ಇದ್ರ ಇದು ಏನಂತ ತಿಳ್ಕೊಬೇಕು? ಇದು ಯಾವ ರಾಜ್ಯ, ಇದು ಯಾವ ತಾಲೂಕು ತಿಳ್ಕೊಬೇಕು ನಾವು? ಅಧಿಕಾರಿಗಳು ಇಷ್ಟೊಂದು ಬಲಿಷ್ಠಾಗಿ ನೀವು ಕೂತೀರಂದ್ರೆ ಪ್ರಶ್ನೆ ಮಾಡಿ ಮಾಡಬಾರ್ದ? ಅದಕ್ಕೆ ನಮ್ಮ ಮೇಲ್ಗಡೆ ಕೊಟ್ಟಿ ಕೇಸ್ ಮಾಡಿದಕ್ಕೆ ತಕ್ಷಣ ಇದು ನಾವು ನಿನ್ನೆ ಸಾಯಂಕಾಲ ನಾನು ಪಿ ಎಸ್ ಸಾಹೇಬ್ರಲ್ಲಿ ಹೋಗಿದ್ದೆವು. ಸರ್, ನಮ್ದು ಒಂದು ಕೌಂಟರ್ ಕೇಸ್ ತಗೋರಿ, ಯಾಕಂದ್ರೆ ನಮ್ಮ ಮೇಲೆ ಮಾಡಿದ್ದೆಲ್ಲ ಸುಳ್ಳು ಐತಿ. ಅವ್ರಿಗೆ ಫೋನ್ ಮಾಡಿದ್ದೆ ಅಂದ್ರೆ ಅವ್ರದ್ದು ಕಾಲ್ ಲಿಸ್ಟ್ ತೆಗೆದುಕೊಡ್ರಿ, ನಮ್ದು ಫೋನ್ ಇಲ್ಲವ್ರಿಗೆ ಹೋಗಿತ್ತಂದ್ರೆ ಒಂದೇದು. ಎರಡನೇದ್ದು, ಅವ್ರಿಗೆ ಅವಾಚ್ಯವಾಗಿ ಕೇಸ್ ಅಂದ್ರೆ ಬೈದೀವಿ, ಟೇಬಲ್ ಮೇಲೆ ಹೆಬ್ಬು ಕೂತೀವಿ ಅಂತ ಹೇಳ್ತಾರೆ. ಅಲ್ಲಿ ಸಿ ಸಿ ಕ್ಯಾಮ್ರಾ ಅದಾವ, ಫುಟೇಜ್ ತೆಗೆದುಕೊಂಡು ನೋಡ್ರಿ ದವಾಖಾನೆ ಒಳಗಡೆ. ಆಮೇಲೆ ಒಬ್ಬ ಡಾಕ್ಟರ್ ವೈದ್ಯರು ಪ್ರಶ್ನೆ ಮಾಡ್ತಾರ, ನಾವು ಹೋಗ್ಬಿಟ್ಟು ಮೂರು ತಿಂಗಳಿಂದ ಅಟೆಂಡೆನ್ಸ್ ತೆಗೆದು ಪ್ರೆಸೆಂಟ್ ಇದೆ, ಆಬ್ಸೆಂಟ್ ಮಾಡ್ತೀವಂತ, ಆಬ್ಸೆಂಟ್ ಇದೆ ಪ್ರೆಸೆಂಟ್ ಮಾಡ್ತೀವಂತ, ಅದು ಸಾಧ್ಯನಾ ಹೇಳಕ? ಅಲ್ಲಿ ಕ್ಯಾಮ್ರಾಗಳದಾವ, ಅಟೆಂಡೆನ್ಸ್ ನಾವು ಟಚ್ ಮಾಡಿದ್ರೆ ತೋರಿಸ್ಬೇಕು ಅವರು. ಇದು ಯಾವುದು ಅವ್ರು ಹೇಳಿದ್ದು ಸತ್ಯಕ್ಕೆ ದೂರವಾದದ್ದು. ಸುಖ ಸುಮ್ಮನೆ ನಮ್ಮನ್ನ ಯಾರು ಹೇಳಿದಾರೋ ಗೊತ್ತಿಲ್ಲ, ಅವ್ರ ಮಾತು ಕೇಳಿಸಿ ನಮ್ಮನ್ನು ಸಿಗ್ಲಾ ಸಿಗಿಸ್ಬೇಕಂತ ಮಾಡಿದಾರೋ ಗೊತ್ತಿಲ್ಲ. ಇವ್ರು ಮಾಡಿದ್ದು ಸುಳ್ಳೈತಿ. ಸಂಪೂರ್ಣ ಇದ್ರ ಬಗ್ಗೆ ತನಿಖೆ ಮಾಡಿ ನಮ್ಗೆ ಕೊಡೋಂಥ ಕೇಸ್ನು ತಗೊಂಡು ಅವ್ರ ಮೇಲ್ಗಡೆನೂ ಕೌಂಟರ್ ಕೇಸ್ ಆಗಬೇಕು. ಡಿಪಾರ್ಟ್ಮೆಂಟ್ಲಿ ತನಿಖೆ ಸತ್ಯ ಸತ್ಯ ನಾವು ತಪ್ಪು ಮಾಡಿದ್ರೆ ನಾವು ಕಾನೂನು ತಲೆಬಾಗ್ತೀವಿ, ಏನು ಶಿಕ್ಷೆ ಕೊಟ್ಟರು ಅನುಭವಿಸೋಕೆ ರೆಡಿ ಇದ್ದೀವಿ. ಇಲ್ಲ ಅಂದ್ರೆ ಅವರು ಏನೋ ಸಾಕ್ಷಿ ಕೊಡಿದ್ರೆ ಅವ್ರ ಮೇಲೆ ಏನು ಕ್ರಮ ತಗೋತೀರಿ? ನಮ್ಮ ಮಾನಹಾನಿ ಮಾಡಿದಾರ. ಕೆಲವೊಬ್ರ ಕಡೆಯಿಂದ ನಮ್ಮನ್ನ ಫೋನ್ ಮಾಡಿ ಇವಾಗ್ಲಾದ್ರೂ ಅವರು ಭಯ ಬೀಳಿಸ್ತಾರ. ಇಂಥ ಪರಿಸ್ಥಿತಿ ಡಾಕ್ಟರ್ಗಳು ಮಾಡ್ಲಕತ್ತಾರ.